ಹಾಯ್ ಫ್ರೆಂಡ್ಸ್, ನಾನು ನಮ್ಮನೇಲಿ ರಸಂ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ ನಾನು ಯಾವ್ತರ ರಸಂ ಮಾಡ್ತೀನಿ. ಕುಕ್ಕರ್ನಲ್ಲಿ ನೀರು ಹಾಕಿ ಸಾಂಬಾರ್ ಬೇಳೆ ಹಾಕಿ ಮತ್ತು ಟೊಮೆಟೊ ತೇಜು ಅರಿಶಿನ ಪುಡಿ ಎಂಟಿಆರ್ ರಸಂ ಪೌಡರ್ ಮತ್ತು ತೇಜು ಬ್ಲಾಕ್ ಪೆಪ್ಪರ್ ಪೌಡರ್ ಹಾಕಿ ಕುಕ್ಕರ್ ಮೂರು ವಿಷಲ್ ಕೂಗಿಸಿ ನಂತರ ಒಂದು ಪಾತ್ರೆಗೆ ಎಣ್ಣೆ ಸಾಸಿವೆ ಜೀರಿಗೆ ಬೆಳ್ಳುಳ್ಳಿ ಕರಿಬೇವು ಒಣಮೆಣಸಿನಕಾಯಿ ಹಾಕಿ ಉರಿಯಿರಿ. ನಂತರ ಬೇಯಿಸಿದ ಬೇಳೆ ಟೊಮೆಟೊ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಸಮಯ ಕುದಿಯಲು ಬಿಡಿ. ಲಾಸ್ಟ್ ನಲ್ಲಿ ಕೊತ್ತಂಬರಿ ಸೊಪ್ಪು ready to taste easy simple and tasty rasam recipe. ನೀವು ನಿಮ್ಮ ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ. ಇವತ್ತು ನಮ್ಮನೇಲಿ ಹಳಸಿನ ಹಣ್ಣು ಕಟ್ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗಿ ಮತ್ತು ಟೇಸ್ಟಿಯಾಗಿ ಇತ್ತು. ಒಂದು ಟಿಪ್ಸ್ ಹೇಳ್ತೀನಿ ಕೇಳಿ. ಹಲಸಿನ ಹಣ್ಣು ಕಟ್ ಮದ್ದುದ್ರೆ ಹಾಳಾಸಿನ ಬೀಜ ಬೀಸಕ್ಕೆ ಯೋಗಬೇಡಿ, ಯಾಕೆಂದರೆ ಬೀಜ ನಾವು ತಿನ್ಬೋದು, ಅದರಲ್ಲಿ ಪ್ರೋಟೀನ್ ಸಿಗುತ್ತೆ. ನೀವು ನಿಮ್ಮನೆಯಲ್ಲಿ ಬೆಲೆ ತರಕಾರಿ ಸಾಂಬಾರ್ ಮಾಡಿದಾಗ ಅಥವಾ ಮೋಸಪ್ಪು ಸಾಂಬಾರ್ ಹಾಳಾಸಿನ ಹಣ್ಣಿನ ಬೀಜ ಸಾಂಬಾರ್ಗೆ ಹಾಕಿ.